ಕೃಷ್ಣಾರೆಡ್ಡಿ ಅಣ್ಣವರು ಸುಮಾರು ಒಂದೂವರೆ ತಿಂಗಳಿಂದ ಅವರು ಬರ್ತ್ಡೇ ದಿನ UPSC ಮತ್ತು KASಗೆ ಯುವಕರಿಗೆ ಫ್ರೀ ಕೋಚಿಂಗ್ ಕ್ಲಾಸ್ ಮಾಡಿದ್ರು. ಅವತ್ತೇ ಹೇಳಿದೆ, ಕೃಷ್ಣಾರೆಡ್ಡಿ ಅಣ್ಣವರು ದೂರದೃಷ್ಟಿ ಹೆಂಗೆ ಇದೆ ಅಂದರೆ ಯುವಕರಿಗೆ ಮತ್ತು ಯುವಕರಿಗೆ ಮೇಜರಾಗಿ ಒಂದು ದಾರಿ ತೋರಿಸ್ಬೇಕು ಅಂತ. ಯಾರ್ಯಾರು ಅಲ್ಲಿ ಎನ್ರೋಲ್ ಆಗಿ ಕೋಚಿಂಗ್ ಕ್ಲಾಸ್ ತೊಗೊಳ್ತಾ ಇದ್ದಾರೋ, ಗೌರ್ಮೆಂಟ್ ಕೆಲಸ ಆಗಬೇಕು ಅಂತಂದು, KAS officer ಆದರೂ ಆಗಲಿ, ಪೊಲೀಸ್ ಅವರಾದರೂ ಆಗಲಿ, ಬೇರೆ PDO ಆದರೂ ಆಗಲಿ, ವಿಲೇಜ್ ಅಕೌಂಟೆಂಟ್ಸ್ ಯಾವುದಾದ್ರೂ ಆಗಲಿ ಅಂತ ಅವರೊಂದು ದೃಷ್ಟಿಯಲ್ಲಿ ಅವರು ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಕೋಚಿಂಗ್ ಕ್ಲಾಸ್ ತೊಗೊಂಡು ಅವರು ನಿಟ್ಟದಲ್ಲಿದ್ದಾರೆ. ಬೇರೆ ಯಾರು ಅದಕ್ಕೆ ಬರಲಿಲ್ಲ, ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕು ಅಂತ ಏನೋ ಒಂದು ಯೋಚನೆ ಮಾಡಿ ಇವತ್ತು ಇಲ್ಲಿ ಉದ್ಯೋಗ ಮೇಳೆ ಒಂದು ಮಾಡ್ತಾ ಇದ್ದಾರೋ, ಇದರಲ್ಲಿ ಬಂದಿರುವ ನೀವು ಯುವಕರಿಗೆ ದಯವಿಟ್ಟು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಈಸಿಯಾಗಿ ಸಿಗಲ್ಲ ನಿಮಗೆ. ಕೆಲಸ ಬೇಕು ಅಂದಿದ ತಕ್ಷಣ, ಬಂದಿದ್ದ ತಕ್ಷಣ ಕೆಲಸ ಸಿಗಲ್ಲ. ನೀವು ಎಫರ್ಟ್ಸ್ ಹಾಕಬೇಕು. ನೀವು ಹೆಂಗೆ ಓದಿದ್ದೀರಾ, ಹೆಂಗೆ ಎಫರ್ಟ್ಸ್ ಹಾಕಿ ಮಾರ್ಕ್ಸ್ ತೊಗೊಂಡಿದ್ದೀರಾ, PUC ಅಲ್ಲಾದರೂ ಆಗಲಿ, 10th ಆಗಲಿ, ಡಿಗ್ರಿಯಲ್ಲಾದರೂ, ಇದರಲ್ಲೂ ನೀವು ಎಫರ್ಟ್ಸ್ ಹಾಕಿ ನೀವು ಕೆಲಸಗಳು ತಗೋಬೇಕಾಗತ್ತೆ. ಸ್ಟಡೀಸ್ ಒಂದೇ ಮುಖ್ಯ ಅಲ್ಲ, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಏನು ಅಂತೀವೋ ಅದರಲ್ಲೂ ನೀವು ಒಂದು ಹೆಜ್ಜೆ ಮುಂದೆ ಇರಬೇಕು. Whether it is computer courses or any other course which is involved in the job, ನೀವು ಅದಕ್ಕೂ ಮುಂದಾಗಿ ನೀವು ಬರೀ ಓದು ಅಂತಲ್ಲ, ಅದರಲ್ಲೂ ನೀವು ಮುಂದೆ ಆಗಿ ಬಂದರೆ ನಿಮಗೆ ಉದ್ಯೋಗಗಳು ಏನು ಇವಾಗ ನೀವು ಇಲ್ಲಿ ಕಂಪನಿಗಳು ಬಂದಿದ್ದಾರೋ, other than education you need to have extra courses which you have done. ಅದರಲ್ಲಿ ನಿಮ್ಗೊಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ನೀವು ನಾನು PUC ಮಾಡಿದ್ದೀನಿ, ನಾನು ಡಿಗ್ರಿ ಮಾಡಿದ್ದೀನಿ, ನನಗೆ ಕೆಲಸ ಸಿಗಲಿಲ್ಲ ಅಂತ ಅಂದ್ಕೋಬೇಡಿ. ಕೆಲಸ ಸಿಗುತ್ತೆ, ಬಟ್ ಅದರಲ್ಲಿ ಏನು ರಿಕ್ವೈರ್ಮೆಂಟ್ಸ್ ಇದೆಯೋ ನೋಡ್ಕೊಳ್ಳಿ. ಇವತ್ತು ಏನು ಉದ್ಯೋಗ ಮೇಳಕ್ಕೆ ಬಂದಿದ್ದೀರೋ, ನಿಮ್ಗೆ ಆಲ್ರೆಡಿ ಒಂದು ಸತಿ ಎಲ್ಲ ಬೇರೆ ಹೋಗಿ ಒಂದು ಇಂಟರ್ವ್ಯೂಸ್ ಅಟೆಂಡ್ ಮಾಡಿರ್ತೀರ. ಅದರಲ್ಲಿ ಇದು ಬಿಟ್ಟು, ಎಜುಕೇಷನ್ ಬಿಟ್ಟು ಬೇರೆ ಏನು ರಿಕ್ವೈರ್ಮೆಂಟ್ಸ್ ಎಕ್ಸ್ಟ್ರಾ ಏನು ಬೇಕು ಅಂತ ಗೊತ್ತಿರುತ್ತೆ. ಅದನ್ನೆಲ್ಲ ನೀವು ನಿಮ್ಮ ಅಲ್ಲಿ ಆ ಕೋರ್ಸಸ್ ತೊಗೊಂಡು ನೀವು ಒಂದು ಸರ್ಟಿಫಿಕೇಟ್ಸ್ ತೊಗೊಂಡಿದ್ರೆ ಇಲ್ಲಿ ನಿಮಗೆ ಜಾಬ್ಸ್ ಕೊಡೋಕ್ಕೆ ಅವ್ರಿಗೆ ಈಸಿ ಆಗುತ್ತೆ. ಸೊ ಅದು ಒಂದು ಮುಖ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಂಪನೀಸ್ ಅವ್ರಿಗೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಎಲ್ಲೋ ಒಂದು ಕಡೆ ಎಲ್ಲ ರೂರಲ್ ಸ್ಟೂಡೆಂಟ್ಸ್ ಇರ್ತಾರೆ ಇಲ್ಲಿ, ಮೋಸ್ಟ್ಲಿ ಸಿಟೀಸ್ ಅಂತಂತೂ ಇರಲ್ಲ, ಜಾಸ್ತಿ ರೂರಲ್ ಸ್ಟೂಡೆಂಟ್ಸ್ ಇರ್ತಾರೆ. ಎಲ್ಲೋ ಒಂದು ಕಡೆ ಒಂದು ಅವಕಾಶ ಮಾಡಿಕೊಡಿ. Give them 2 or 3 months training. ಎಲ್ಲರೂ ಅಡ್ಯಾಪ್ಟ್ ಮಾಡ್ಕೊಳಕ್ಕೆ ಅವರು ಸಿದ್ಧವಾಗಿರ್ತಾರೆ. ನೀವು ಹೇಳಿ, ಇಂಥ ಒಂದು ಕೋರ್ಸ್ ಮಾಡಿದ್ರೆ ನಿಮ್ಗೆ ಉಪಯೋಗ ಆಗುತ್ತೆ ಅಂತ.
ಎಲ್ಲ ನಿಮಗೆ ರೆಡಿಮೇಡ್ ಎಂಪ್ಲಾಯೀಸ್ ಅಂತೂ ಸಿಗಲ್ಲ. You have to create employees. So please, my request is to all the companies, ದಯವಿಟ್ಟು ಒಂದ್ಸತಿ ಟ್ರೈನಿಂಗ್ ಅಂತ ಏನು ಕೊಡ್ತೀರೋ, ಒಂದು 2 ತಿಂಗಳು 3 ತಿಂಗಳು ಕೊಟ್ಟು ಇಂತಹ ಒಂದು ಕೋರ್ಸ್ ಮಾಡ್ಕೊಳ್ಳಿ ಅಂದಾಗ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ನಮಗೆ ಕಂಪನಿ ಸಪೋರ್ಟ್ ಮಾಡ್ತಾರೆ, 3 ತಿಂಗಳು 4 ತಿಂಗಳು ಟೈಮ್ ಕೊಡ್ತಾರೆ, ಅಷ್ಟೊತ್ತಿಗೆ ನಾನಿದು ಈ ಕೋರ್ಸ್ ಮಾಡ್ಬೋದು ಅಂತ. ಅದಕ್ಕೆ ಒಂದು ನೀವು ಒಂದು ಹೆಜ್ಜೆ ಮುಂದೆ ಹೋದರೆ ಏನು ಈ ರೂರಲ್ ಸ್ಟೂಡೆಂಟ್ಸ್ ಬಂದಿದ್ದಾರೋ, ರೂರಲ್ ಏನು ಒಂದು ಜಾಬ್ಸ್ ಬೇಕು ಅಂತ ಬಂದಿದ್ದಾರೆ, ಅವ್ರಿಗೂ ಒಂದು ಧೈರ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು you have to go together. ನಿಮ್ಮ ಹುಡುಗರು ನೀವು ಕಂಪನಿಯವ್ರ ಜೊತೆ ಸ್ವಲ್ಪ ತಾಳ್ಮೆಯಿಂದ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಎಂಪ್ಲಾಯ್ ನೀವು ಕಂಪನೀಸ್ ಅವರು ಸ್ವಲ್ಪ HR ಅವರು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು 3-4 ಮಂತ್ಸ್ ಟೈಮ್ಸ್ ಕೊಟ್ಟರೆ ಅವರು ಅಡ್ಜಸ್ಟ್ ಆಗ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಒಂದಾಗಿ ಹೋಗಿ ಎಲ್ಲ ಕೆಲಸಗಳು ನೀವು ಸೃಷ್ಟಿ ಮಾಡಿಕೊಡ್ತಾ ಇದ್ದೀರಾ ಅಂತ ಏನೋ ಒಂದಿದೆಯೋ, ವೇಮಗಲ್ಲಾದರೂ ಆಗಲಿ, ಮಸ್ತೇನಹಳ್ಳಿ ಅದಾಗಲಿ, ನರಸಾಪುರ, ದೇವನಹಳ್ಳಿ ಎಲ್ಲಾದರೂ ಆಗಲಿ, ದಯವಿಟ್ಟು ನೀವೆಲ್ಲ ನಮ್ಮ ಯುವಕರಿಗೆ ಒಂದು ದಾರಿ ತೋರಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.